ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಸ್ಟಾಕ್ಗಳ ಬಗ್ಗೆ ಅಪ್ಡೇಟ್ಗಳು ಬಂದಿದೆ. ಆ ಎಲ್ಲ ಅಪ್ಡೇಟ್ಗಳನ್ನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಆಗ್ಬೋದು, ಪೂರ್ತಿ ನೋಡಿ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಇದಾವೆ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 36 ಪಾಯಿಂಟ್ಸ್ ಅಥವಾ 0.09% ಅಪ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಆಗಿದೆ. ಬಟ್ ಇಲ್ಲಿ ವಾಲಟೈಲ್ ಸೆಷನ್ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಓಪನಿಂಗ್ ನಂತರ ಅಪ್ ಆಗಿ ಮಧ್ಯಾಹ್ನವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಸ್ಟೀಪ್ ಡೌನ್ ಫಾಲ್, ನಂತರ ಒಂದಷ್ಟು ರಿಕವರಿ ಆಗಿ ಓವರ್ ಆಲ್ 36 ಪಾಯಿಂಟ್ಸ್ ಅಪ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ 53 ಪಾಯಿಂಟ್ಸ್ ಅಥವಾ 0.3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಇಲ್ಲಿ ಕೂಡ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಕ್ಲೋಸಿಂಗ್ ಚೆನ್ನಾಗಿದೆ. 53 ಪಾಯಿಂಟ್ಸ್ ಅಥವಾ 0.3% ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಾವು ಎಡಿಆರ್ ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ಇನ್ಫೋಸಿಸ್ ಎಡಿಆರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಮೋರ್ ದನ್ 2% ರ್ಯಾಲಿ. HDFC ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ICICI ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ವಿಪ್ರೋ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಡಾಕ್ಟರ್ ರೆಡ್ಡಿಸ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಮೇಜರ್ ಎಡಿಆರ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಾವು FIS DIS activities ಕಡೆ ಬಂದ್ರೆ ನಿನ್ನೆ FIS ನೋಡಬಹುದು, 7,658 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. DIS 3,600 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಸೊ ನಿನ್ನೆಯ ಬೈಯಿಂಗ್ ನ ನಂತರ ಈ ತಿಂಗಳ ಬೈಯಿಂಗ್ ನೋಡಬಹುದು, 2060 ಕ್ರೋರ್ಸ್ ಪಾಸಿಟಿವ್ ಆಗ್ಬಿಡ್ತು FIS. ದೊಡ್ಡ ಪ್ರಮಾಣದ ಬೈಯಿಂಗ್ ಅನ್ನ ನಿನ್ನೆ ಮಾಡಿದ್ದಾರೆ ನೋಡಬಹುದು ಓವರ್ ಆಲ್. ನಂತರ ಇವತ್ತು ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಹಾಗೂ ಇಂಡಿಯಾಗೆ ತುಂಬಾನೇ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನೋಡಬಹುದು, India's inclusion in JP Morgan's emerging market bond index. So ನಮ್ಮ ದೇಶದ bonds JP Morgan's emerging market bond ಇಂಡೆಕ್ಸ್ಗೆ enter ಆಗ್ತಾ ಇದೆ. ಬಿಗ್ ಚೇಂಜ್ ಅಂತಾನೆ ಹೇಳ್ಬೋದು. ತುಂಬಾ ದಿನದಿಂದ ಇನ್ಕ್ಲೂಡ್ ಆಗ್ಬೇಕು ಅನ್ನೋಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಬಟ್ ಈಗಾಗಲೇ ಲಾಸ್ಟ್ 2-3 ಮಂತ್ಸ್ ಬ್ಯಾಕ್ ಇದ್ರ ಬಗ್ಗೆ ಅಪ್ಡೇಟ್ ಬಂದಿತ್ತು, ಸೇರಿಸ್ತಾರೆ ಅಂತ. ಫೈನಲಿ ಆ ದಿನ ಕೂಡ ಇವತ್ತು ಬಂದಿದೆ, ಇನ್ಕ್ಲೂಡ್ ಆಗ್ತಾ ಇದೆ. ಇದರಿಂದ ಬೆನಿಫಿಟ್ ಏನು ಅಂತ ನೋಡ್ಬೋದು ನೀವು ಇಲ್ಲಿ. 25ರಿಂದ 30 ಬಿಲಿಯನ್ ಡಾಲರ್ ಇನ್ಫ್ಲೋ ನಮ್ಮ ಇಂಡಿಯಾಗೆ ಬರುವಂತ ಎಕ್ಸ್ಪೆಕ್ಟೇಷನ್ ಇದೆ. ಅಂದ್ರೆ ಸರ್ಕಾರ ಹಣದ ಅವಶ್ಯಕತೆ ಇದ್ದಾಗ ಬಾಂಡ್ ಅನ್ನ ಇಶ್ಯೂ ಮಾಡಿ ಫಂಡ್ ರೈಸ್ ಮಾಡ್ಕೊಳ್ಳುತ್ತೆ, ಡೆವಲಪ್ಮೆಂಟ್ಗೆ ಅಥವಾ ಬೇರೆ ಏನಕ್ಕಾದ್ರೂ ಅವಶ್ಯಕತೆ ಇದ್ದಾಗ. ಲೋನ್ ತಗೊಳ್ಳೋ ಬದಲಿಗೆ ಈ ರೀತಿ ಬಾಂಡ್ ಇಶ್ಯೂ ಮಾಡಿ ಫಂಡ್ ರೈಸ್ ಮಾಡುವಂತ ಸಾಧ್ಯತೆಗಳು ಇನ್ ಮುಂದೆ ಇರುತ್ತೆ. ಆ ಒಂದು ಬೆನಿಫಿಟ್ ಈ ಬಾಂಡ್ ಇಂಡೆಕ್ಸ್ ಅಲ್ಲಿ ಇನ್ಕ್ಲೂಡ್ ಆಗೋದ್ರಿಂದ ಸಿಗುತ್ತೆ ದೇಶಕ್ಕೆ. ಖಂಡಿತ ಇದು ಆಸ್ ಎ ಮಾರ್ಕೆಟ್ ಪಾರ್ಟಿಸಿಪೆಂಟ್ ತುಂಬಾನೇ ಒಳ್ಳೆ ಸುದ್ದಿ ಮಾರ್ಕೆಟ್ಗೆ. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಅಂಬುಜಾ ಸಿಮೆಂಟ್ಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಅದಾನಿ ಸಿಮೆಂಟೇಷನ್ ಅನ್ನ ಅಂಬುಜಾ ಸಿಮೆಂಟ್ಸ್ ಅಲ್ಲಿ ಮರ್ಜರ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಹಾಗಾಗಿ ಅಂಬುಜಾ ಸಿಮೆಂಟ್ಸ್ ಸುದ್ದಿಯಲ್ಲಿರುತ್ತೆ. ನೀವು ಇಲ್ಲೇ ನೋಡಬಹುದು, Adani Group announces merger ownership restructuring for its cement assets. ಹಾಗೆ Ambuja Cements board approves merger of Adani Cementation with itself. ಹಾಗಾಗಿ ಅಂಬುಜಾ ಸಿಮೆಂಟ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ಇದ್ರ ಜೊತೆ ಅದಾನಿ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಯಾಕೆಂತಂದ್ರೆ ಈ ಅದಾನಿ ಸಿಮೆಂಟೇಷನ್ ಅಂಬುಜಾ ಗ್ರೂಪ್ ನ ಅಥವಾ ಅಂಬುಜಾ ಸ್ಟಾಕ್ ನ ಮರ್ಜರ್ ಆಗೋದ್ರಿಂದ ಅಂಬುಜಾ ಸಿಮೆಂಟ್ ನ 87 ಲಕ್ಷ ಷೇರುಗಳು ಅದಾನಿ ಎಂಟರ್ಪ್ರೈಸಸ್ಗೆ ಸಿಗುತ್ತೆ ಆಸ್ ಎ ಪೇರೆಂಟ್ ಆರ್ಗನೈಸೇಷನ್. ಹಾಗಾಗಿ ಅದಾನಿ ಎಂಟರ್ಪ್ರೈಸಸ್ ಕೂಡ ನೀವು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಅದಾನಿ ಸಿಮೆಂಟೇಷನ್ ಲಿಸ್ಟೆಡ್ ಎಂಟಿಟಿ ಅಲ್ಲ, ಅದು ಒಂದು ಸಬ್ಸಿಡಿಯರಿ ಆಗಿತ್ತು. ಈಗ ಅದನ್ನ ಅಂಬುಜಾ ಸಿಮೆಂಟ್ಸ್ ಅಲ್ಲಿ ಮರ್ಜ್ ಮಾಡ್ತಿದ್ದಾರೆ. ನಂತರ ಎಸ್ ಬ್ಯಾಂಕ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಂಪನಿ ಹಿಂದೆ ಸಾಲವನ್ನ ಕೊಟ್ಟಿತ್ತು, ಅವರು ಪೇ ಮಾಡಿರ್ಲಿಲ್ಲ. ಈಗ ಆ ಸಾಲಕ್ಕೆ ಒನ್ ಟೈಮ್ ಸೆಟ್ಲ್ಮೆಂಟ್ ಒಪ್ಪಂದಕ್ಕೆ ಬಂದಿದೆ. $23 ಮಿಲಿಯನ್ ಪೇಮೆಂಟ್ ಅನ್ನ ಮಾಡ್ಲಿಕ್ಕೆ ಬಾರೋವರ್ ಒಪ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಎಸ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಆಕ್ಚುಲಿ ಕಂಪನಿಗೆ ವಾಪಸ್ ಸಾಲ ಕೊಟ್ಟಿರೋದು ಬರುತ್ತೆ ಅಂತಂದ್ರೆ ಅದು ಪಾಸಿಟಿವ್ ನ್ಯೂಸ್. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಎಸ್ ಬ್ಯಾಂಕ್ ಅನ್ನು ಇವತ್ತು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ AU small finance bank ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಥ್ರೂ QIP. ಸುಮಾರು 5,000 ಕೋಟಿಯನ್ನ QIP ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಜೊತೆಗೆ ಡೆಟ್ ಇನ್ಸ್ಟ್ರೂಮೆಂಟ್ಸ್ ಮೂಲಕ 6,000 ಕೋಟಿಯನ್ನ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಟೋಟಲ್ 11,000 ಕೋಟಿ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕಾಗಿ AU small finance bank ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಟೆಗಾ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಂಪನಿಗೆ ಒಂದು ಕಾಂಟ್ರಾಕ್ಟ್ ಸಿಕ್ಕಿದೆ, ಅದು NMDC ಜೊತೆ. ಇದು ಲಾಂಗ್ ಟರ್ಮ್ ಕಾಂಟ್ರಾಕ್ಟ್, ಸುಮಾರು 8.7 ಬಿಲಿಯನ್ ರುಪೀಸ್ ನ ಕಾಂಟ್ರಾಕ್ಟ್ ಇದು. NMDC and Tega industries ನ ಕನ್ಸಾರ್ಷಿಯಂಗೆ ಸಿಕ್ಕಿರುವಂತದ್ದು. ಹಾಗಾಗಿ ಎರಡು ಸ್ಟಾಕ್ಗಳು ಸುದ್ದಿಯಲ್ಲಿರುತ್ತೆ. NMDC and Tega industries ಎರಡನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಲಾರ್ಸನ್ ಅಂಡ್ ಟೋಬ್ರೋ ಚೇರ್ಮನ್ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಸುಮಾರು 45,000 ಲೇಬರ್ಸ್ ಅಂಡ್ ಎಂಜಿನಿಯರ್ಸ್ ನ ಕೊರತೆ ಇದೆ ನಮಗೆ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಬಹುದು, L&T Group facing shortage of over 45K labourers and engineers, chairman. So ಖಂಡಿತ ಬಿಗ್ ಸ್ಟೇಟ್ಮೆಂಟ್ ಅದು. ಹಾಗಂತ ಸ್ಟಾಕ್ ಎಫೆಕ್ಟ್ ಆಗುತ್ತೆ ಅಂತಲ್ಲ, ಅಷ್ಟು ಜಾಬ್ಸ್ ಇದೆ, ಜನರು ಸಿಕ್ಕರೆ ಮೇ ಬಿ ಮುಂದಿನ ದಿನಗಳಲ್ಲಿ ಅದನ್ನ ಅವರು ಫಿಲ್ ಮಾಡ್ಕೊಳ್ಳೋಂತ ಪ್ರಯತ್ನ ಕೂಡ ಮಾಡ್ತಾರೆ. ಸೊ ಆ ಕಾರಣದಿಂದ L&T ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಇಂಡಿಯಾ ಸಿಮೆಂಟ್ಸ್. ನಿನ್ನೆ ತಾನೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ಹಾಗೆ ಆ ವಿಡಿಯೋದಲ್ಲಿ ನಾವು ಅಲ್ಟ್ರಾಟೆಕ್ ಸಿಮೆಂಟ್ ಸ್ಟೇಕ್ ಬೈ ಮಾಡಿದೆ ಅನ್ನೋದನ್ನ ನೋಡಿದ್ವಿ. ಆದ್ರೆ ಯಾರಿಂದ ಬೈ ಮಾಡಿದೆ ಅನ್ನೋಂಥ ಡೇಟಾ ಬಂದಿರಲಿಲ್ಲ. ಬಟ್ ಇವತ್ತು ಬಂದಿದೆ. ನಿನ್ನೆ ನಾನು ಒಂದು ಉದಾಹರಣೆಯನ್ನು ಕೂಡ ಕೊಟ್ಟಿದ್ದೆ, ರಾಧಾಕಿಶನ್ ದಮಾನಿ ಅವರ ಉದಾಹರಣೆಯನ್ನು ಕೊಟ್ಟಿದ್ದೆ. ಇವತ್ತು ಬಂದಿರುವಂತ ನ್ಯೂಸ್ ನೋಡಿದ್ರೆ ರಾಧಾಕಿಶನ್ ದಮಾನಿ ಅವರ 20% ಸ್ಟೇಕ್ ಇತ್ತು, ಅದರಲ್ಲೇ ಇವರು ಬೈಯಿಂಗ್ ಅನ್ನ ಮಾಡಿದ್ದಾರೆ, ಅಂದ್ರೆ ಅಲ್ಟ್ರಾಟೆಕ್ ಸಿಮೆಂಟ್. ಇಲ್ಲಿ ನೋಡಬಹುದು, Radhakishan Damani sells 6.91 crore shares of India Cements to UltraTech. ಅಂದ್ರೆ ರಾಧಾಕಿಶನ್ ದಮಾನಿ ಅವರೇ ಸೆಲ್ ಮಾಡಿದ್ದಾರೆ ತಮ್ಮ ಹೋಲ್ಡಿಂಗ್ ಅನ್ನ. ನಿನ್ನೆ ಇವರ ಬಗ್ಗೆ ನಾನೊಂದು ಉದಾಹರಣೆಯನ್ನ ಕೊಟ್ಟಿದ್ದೆ, ಇವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತ ತುಂಬಾ ಜನ ಇನ್ವೆಸ್ಟ್ ಮಾಡುವಂತವ್ರು ಇರ್ತಾರೆ ಅಂತ. ಬಟ್ ಈಗ ನೋಡಬಹುದು, ಅವರೇ ಸೆಲ್ ಮಾಡಿದ್ದಾರೆ ಕೂಡ. ಇಲ್ಲೂ ಕೂಡ ನೋಡಬಹುದು, UltraTech Cement buys 23% stake of India Cements from Radhakishan Damani. So update ಬಂದಿದೆ, ಅದರಿಂದ ಇಂಡಿಯಾ ಸಿಮೆಂಟ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಅಲ್ಟ್ರಾಟೆಕ್ ಸಿಮೆಂಟ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಬರುತ್ತೆ ಅಂತ. ನಂತರ ಯುನಿಕೆಮ್ ಲ್ಯಾಬೊರೇಟರೀಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ UK ನಲ್ಲಿ ಒಂದು ಕೇಸ್ ನಡೀತಾ ಇತ್ತು. ಸುಮಾರು 126 ಕೋಟಿ ಫೈನ್ ಅನ್ನು ಹಾಕಿದ್ರು ಕಂಪನಿ ಮೇಲೆ. ಅದ್ರ ಬಗ್ಗೆ ಕಂಪನಿ ಅಪೀಲ್ಗೆ ಹೋಗಿತ್ತು. ಆ ಅಪೀಲಲ್ಲೂ ಕೂಡ ಈಗ ಹಿಂದಿನ ಆರ್ಡರ್ ಅನ್ನೇ ಎತ್ತಿಡಿದಿದೆ ಕೋರ್ಟ್. ಅಂದ್ರೆ 126 ಕೋಟಿ ಕಂಪನಿ ಪೇ ಮಾಡ್ಬೇಕಾಗ್ಬೋದು. ಆ ಕಾರಣದಿಂದ ಒಂದು ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ.
ಸೊ 3700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಅದ್ರ ಜೊತೆ ಇಪ್ಕಾ ಲ್ಯಾಬೊರೇಟರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಯಾಕೆಂತಂದ್ರೆ ಇದರ ಸಬ್ಸಿಡಿಯರಿ ಯೂನಿಕೆಮ್ ಲ್ಯಾಬೊರೇಟರೀಸ್. ಸೊ ಎರಡು ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ಯಾವ ರೀತಿ ಬರುತ್ತೆ ಅಂತ. ಯೂನಿಕೆಮ್ ಲ್ಯಾಬೊರೇಟರೀಸ್ ಅಂಡ್ ಇಪ್ಕಾ ಲ್ಯಾಬೊರೇಟರೀಸ್. ನಂತರ ರಿಲಯನ್ಸ್ ಇಂಡಸ್ಟ್ರೀಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ರಿಲಯನ್ಸ್ ಜಿಯೋ ಟ್ಯಾರಿಫ್ ಹೈಕ್ ಮಾಡಿದೆ. ಜಿಯೋ ರೀಚಾರ್ಜ್ ಪ್ಲಾನ್ಸ್ ಏನಿತ್ತು ಅದರಲ್ಲಿ 12.5ರಿಂದ 25% ವರೆಗೂ ಕೂಡ ರೈಸ್ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡಬಹುದು, Jio hikes tariff by 12.5 to 25%, launches new plans. ಅದರಲ್ಲಿ ಹೈಯೆಸ್ಟ್ ಅಂದ್ರೆ 239 ಪ್ಲಾನ್ ಏನಿತ್ತು ಅದರಲ್ಲಿ 25% ಅಪ್ ಆಗಿದೆ. ಇನ್ನು ಉಳಿದಂತೆ ಅದರ ಕೆಳಗಡೆನೆ ಅಪ್ ಆಗಿದೆ. ಜೊತೆಗೆ ಈ ಸಲ ಪೋಸ್ಟ್ ಪೇಯ್ಡ್ ಟ್ಯಾರಿಫ್ ಕೂಡ ಹೈಕ್ ಮಾಡಿದ್ದಾರೆ. ಸೊ ಆ ಕಾರಣದಿಂದ ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನ ಇವತ್ತು ವಾಚ್ ಮಾಡಬಹುದು. ಜೊತೆಗೆ ಭಾರತಿ ಏರ್ಟೆಲ್ ಅನ್ನು ಕೂಡ, ವೋಡಾಫೋನ್ ಐಡಿಯಾನು ಕೂಡ ಅಬ್ಸರ್ವ್ ಮಾಡಬಹುದು. ಯಾಕೆಂತಂದ್ರೆ ರಿಲಯನ್ಸ್ ರೈಸ್ ಮಾಡಿದ್ದಾರೆ ಅಂತಂದ್ರೆ ನೆಕ್ಸ್ಟ್ ಅವರು ಕೂಡ ರೈಸ್ ಮಾಡ್ತಾರೆ. ಏರ್ಟೆಲ್ ಅವರು ರೈಸ್ ಮಾಡ್ತಾರೆ, ವೋಡಾಫೋನ್ ಐಡಿಯಾದವರು ರೈಸ್ ಮಾಡ್ತಾರೆ. ಸೊ ಹಾಗಾಗಿ ಟೆಲಿಕಾಂ ಕಂಪನೀಸ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಅಬ್ವಿಯಸ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆಗಳಿರುತ್ತೆ. ಯಾಕಂದ್ರೆ ಟ್ಯಾರಿಫ್ ರೈಸ್ ಮಾಡೋದು ಅಂದ್ರೆ ಕಂಪನಿಗೆ ಇನ್ಕಮ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅದನ್ನ ಇನ್ವೆಸ್ಟರ್ಸ್ ಪಾಸಿಟಿವ್ ಆಗಿ ತಗೊಳ್ತಾರೆ. ನಂತರ ಏಷ್ಯನ್ ಪೇಂಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಸಿಂಗಪುರ್ ಯೂನಿಟ್ ಒಂದು ಅಕ್ವಿಸಿಷನ್ ಮಾಡಿದೆ. ಈಜಿಪ್ಟ್ನ ECIB ಸಾರಿ SCIB chemicals ಅಲ್ಲಿ ಸುಮಾರು 23% ಸ್ಟೇಕ್ ಅನ್ನ ತಗೊಂಡಿದೆ. ಆ ಕಾರಣದಿಂದ ಏಷ್ಯನ್ ಪೇಂಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡೋದು. ತುಂಬಾ ಜನ ಕೇಳ್ತಾ ಇರ್ತಾರೆ, ಈ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ ಅಂತ. ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ ನೋಡಬಹುದು. ಒನ್ ಇಯರ್ ಅಲ್ಲಿ ನೋಡಿದ್ರೆ ಇನ್ನು 13-14% ಡೌನ್ ಇದೆ. 5 ಇಯರ್ಸ್ 112 ಇದೆ. ಬಟ್ 2022ರ ಹೈಯಿಂದ ನೋಡ್ಬೋದು, ಇನ್ನು ಡೌನ್ ಅಲ್ಲೇ ಇದೆ ಸ್ಟಾಕ್ ಅಂತ, ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಸೊ ಖಂಡಿತ ಈ ರೀತಿಯ ಸ್ಟೇಜ್ ಎಲ್ಲ ಕಂಪನಿಗಳಲ್ಲೂ ಕೂಡ ಬರುತ್ತೆ. ಇದು ಒಂದು ಮಾರ್ಕೆಟ್ ಲೀಡರ್ ಕಂಪನಿ, ಪೇಂಟ್ ಇಂಡಸ್ಟ್ರಿಯಲ್ಲಿ ಮೋರ್ ದನ್ 50% ಮಾರ್ಕೆಟ್ ಶೇರ್ ಅನ್ನು ಹೊಂದಿರುವಂತಹ company. For time being struggle ಮಾಡ್ತಿದೆ. ಬಟ್ ಇದರ ದಿನ ಕೂಡ ಬರುತ್ತೆ, ಅವತ್ತು ಒಳ್ಳೆ ರ್ಯಾಲಿ ಕೂಡ ಬರುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ನಮ್ಮಲ್ಲಿ ಇರಬೇಕು ಅಷ್ಟೇ. ನಂತರ ಪಾಲಿಕ್ಯಾಬ್ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಇದರಲ್ಲಿ ಇವತ್ತು ಪ್ರಮೋಟರ್ಸ್ ಸುಮಾರು ಬಲ್ಕ್ ಡೀಲ್ ಮೂಲಕ 2% ಸ್ಟೇಕ್ ಅನ್ನು ಸೇಲ್ ಮಾಡಬಹುದು ಅನ್ನುವಂತ ನ್ಯೂಸ್ ಬಂದಿದೆ. ನೋಡಬಹುದು, Polycab India promoters likely to sell part stake with up to $257 million via block deal. ಆ ಕಾರಣದಿಂದ ಪಾಲಿಕ್ಯಾಬ್ ಇಂಡಿಯಾ ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ BHEL ಇವತ್ತು ತುಂಬಾನೇ ಸುದ್ದಿಯಲ್ಲಿರುತ್ತೆ. ಕಾರಣ ತುಂಬಾನೇ ಒಳ್ಳೆ ನ್ಯೂಸ್ ಬಂದಿದೆ. ಸುಮಾರು 13,000 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿರೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ನೋಡಬಹುದು, BHEL bags ₹13,300 crore order to set up 1600 megawatt thermal power project. So big news ಅಂತಾನೆ ಹೇಳ್ಬೋದು. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಅಬ್ಸರ್ವ್ ಮಾಡಬಹುದು BHEL ಅನ್ನ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ JSW infrastructure ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಸದರನ್ ರೈಲ್ವೆನಲ್ಲಿ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಸಿಕ್ಕಿದೆ.
ಜೊತೆಗೆ ಕಂಪನಿಯ ಯೂನಿಟ್ JSW ports Naukar corporation ಅಲ್ಲಿ ಅಕ್ವಿಸೇಷನ್ ಕೂಡ ಮಾಡಿದೆ. ಆ ಕಾರಣದಿಂದ JSW infra ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. 64,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು ನೋಡೋದು, ತುಂಬಾ ದಿನದ ಹಿಸ್ಟ್ರಿ ಇಲ್ಲ. 2023ರ ಅಕ್ಟೋಬರ್ ಇಂದ ಇರುವಂತಹ ಕಂಪನಿ. ಅಲ್ಲಿಂದ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಕಂಪನಿಯನ್ನ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು, ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನಂತರ RVNL ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಕಂಪನಿ ದುಬೈಯಲ್ಲಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ, RVNL middle East contracting ಅಂತ. ಆ ಕಾರಣದಿಂದ RVNL ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಬ್ರಿಗೇಡ್ ಎಂಟರ್ಪ್ರೈಸಸ್ ಸುದ್ದಿಯಲ್ಲಿರುತ್ತೆ. ಕಾರಣ 4 tower, sorry, 6 tower residential project ಅನ್ನು ಲಾಂಚ್ ಮಾಡಿದೆ ಯಲಂಕಾದಲ್ಲಿ. ಸುಮಾರು 1100 ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರುವಂತ ಪ್ರಾಜೆಕ್ಟ್ ಅಂತ ಹೇಳ್ತಿದ್ದಾರೆ. ಆ ಕಾರಣದಿಂದ ಬ್ರಿಗೇಡ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು. ನಂತರ ಐನಾಕ್ಸ್ ವಿಂಡ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ಪೋಖ್ರಾನ್ ವಿಂಡ್ ಅಂತ, ವಿಂಡ್ ಫಾರ್ಮ್ಸ್ ಅನ್ನು ಡೆವಲಪ್ ಮಾಡಲಿಕ್ಕೆ. ಆ ಕಾರಣದಿಂದ ಐನಾಕ್ಸ್ ವಿಂಡ್ ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ KPI green energy ಸುದ್ದಿಯಲ್ಲಿರುತ್ತೆ. ಕಂಪನಿಗೆ 686 ಕೋಟಿ ಕ್ರೆಡಿಟ್ ಫೆಸಿಲಿಟಿ ಸ್ಯಾಂಕ್ಷನ್ ಆಗಿದೆ ಕಂಪನಿಯ 200 ಮೆಗಾವಾಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ಗೆ. ಆ ಕಾರಣದಿಂದ KPI green ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ ಪಿರಮಲ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಂಪನಿಗೆ ಸಂಬಂಧಪಟ್ಟಂತೆ ರೇಟಿಂಗ್ ಅಪ್ಡೇಟ್ ಬಂದಿದೆ. So long term and short term rating upgrade ಆಗಿದೆ. So ಒಳ್ಳೆ ನ್ಯೂಸ್ ರೇಟಿಂಗ್ ಅಪ್ಗ್ರೇಡ್ ಆಗೋದು. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಸ್ಟಾನ್ಲಿ ಲೈಫ್ ಸ್ಟೈಲ್ IPO ಇವತ್ತು ಲಿಸ್ಟಿಂಗ್ ಇರುತ್ತೆ. ಸೊ ಲಿಸ್ಟಿಂಗ್ ಅಲ್ಲಿ ಎಷ್ಟಕ್ಕೆ ಲಿಸ್ಟ್ ಆಗ್ಬೋದು ಅಂತ ನೋಡಿದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, ₹173 ಕಂಡು ಬರ್ತಾ ಇದೆ. ಇಶ್ಯೂ ಪ್ರೈಸ್ ಬ್ಯಾಂಡ್ ಬಂದು 369, ಅರೌಂಡ್ 542ಕ್ಕೆ ಲಿಸ್ಟ್ ಆಗುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಅರೌಂಡ್ 46ರಿಂದ 47% ಪ್ರೀಮಿಯಂ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಇತ್ತೀಚಿನ ಕೆಲವು IPOಗಳ ಲಿಸ್ಟಿಂಗ್ ಅನ್ನ ನೋಡಿದ್ರೆ ಇದು ಕೂಡ ಅಬೌವ್ 50%ಗೆ ಲಿಸ್ಟ್ ಆಗುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಬಟ್ ನೋಡೋಣ, 46 ಇದೆ, 46ರ ಆಸುಪಾಸಲ್ಲಿ ಲಿಸ್ಟ್ ಆಗ್ಬೋದು. 40%ಗೂ ಆಗ್ಬೋದು ಅಥವಾ 50%ಗೂ ಆಗ್ಬೋದು ಅಥವಾ 60ಕ್ಕೂ ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇದೆ. ಬಟ್ ಅಲಾಟ್ ಆಗಿರೋರ್ಗಂತೂ ಒಳ್ಳೆ ಲಾಭ ಕೊಡುವಂತ ಸಾಧ್ಯತೆಗಳು ಸದ್ಯಕ್ಕಂತೂ ಕಾಣ್ತಾ ಇದೆ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಅಬೌವ್ 50% ಲಿಸ್ಟ್ ಆಗುತ್ತೆ ಅಂತ, ಎಲ್ರಿಗೂ ಒಳ್ಳೆ ಲಾಭ ಆಗ್ಲಿ ಅಂತ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಲಿ ಸದ್ಯದ ಮಟ್ಟಿಗೆ 18 ಪಾಯಿಂಟ್ಸ್ ಅಥವಾ 0.08% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ ನೋಡಬಹುದು. ಈಗ 74 ಆಯ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದ್ರೆ 9:15ವರೆಗೂ ನಾವು ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಪಾಸಿಟಿವ್ ಓಪನಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. So over all positive indication ಇದೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಸ್ಟ್ರೈಟ್ ಟೈಮ್ಸ್ ಮಾತ್ರ ನೆಗೆಟಿವ್ ಇದೆ, ಇನ್ನು ಉಳಿದಂತೆ ಎಲ್ಲಾನು ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇದೆ. ಸೊ ಗಿಫ್ಟ್ ನಿಫ್ಟಿ ಕೂಡ ತುಂಬಾ ಒಳ್ಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಹೋಪ್ ಇಟ್ಕೊಳ್ಳೋಣ ಪಾಸಿಟಿವ್ ಓಪನಿಂಗ್ ಆಗುತ್ತೆ ಅಂತ. ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ನೋಡಬಹುದು, ಇಲ್ಲೂ ಕೂಡ 30 ಪಾಯಿಂಟ್ಸ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಓವರ್ ಆಲ್ ಪಾಸಿಟಿವ್ ಇಂಡಿಕೇಶನ್ ಇದೆ ಮಾರ್ಕೆಟ್ ಓಪನಿಂಗ್ ಬಗ್ಗೆ. ಸೊ ನೋಡೋಣ, ಫಾರ್ the best. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.